ಸ್ವಲ್ಪ ಪಾಸ್ ಮಾಡೋಣ. ಸಖತ್ ಕಷ್ಟ ಕಷ್ಟ ಕ್ವಶನ್ ಕೇಳ್ತಿದ್ದೀರಾ ನೀವು. May be doodh peda. First one ಅಂತೂ ಸಖತ್ ಈಸಿ ಇತ್ತು.
Big Basket Now presents RCB Bold Diaries.
Alright Manoj, ಒಂದು ಟಾಸ್ಕ್ ಕೊಡ್ತಾ ಇದ್ದೀವಿ ನಿಮಗೆ. ನಾವು ನಿಮಗೆ ಕೋಚು ಮತ್ತು ನಮ್ಮ RCB ತಂಡದ ಚೂರು ಪ್ಲೇಯರ್ ಹೆಸರು ಹೇಳ್ತೀವಿ. ನೀವು ಅವ್ರಿಗೆ ತಕ್ಕಂತೆ ಕರ್ನಾಟಕದಲ್ಲಿ ಸಿಗೋ ತಿಂಡಿ ಪದಾರ್ಥಗಳ ಹೆಸರು ಹೇಳಬೇಕು, ಓಕೆನಾ?
ಓಕೆ.
ಶುರು ಮಾಡೋಣ. ಮೊದಲನೇ ಹೆಸರು coach Andy Flower.
Mysore Pak. ಏನಕ್ಕಂದರೆ ಯಾವಾಗ ಹೋಗಿ ಏನು ಮಾತಾಡಿದ್ರೇನು ತುಂಬ ಲೈಕ್ ಸ್ವೀಟಾಗಿರ್ತಾರೆ.
Virat Kohli.
Virat Kohli ಮಿರ್ಚಿ ಬಜ್ಜಿ. ಏನಕ್ಕಂದರೆ ಎಲ್ರಿಗೂ ಗೊತ್ತಿರೋದೇ ಅವ್ರು ಯಾವ ಥರ ಇದ್ದಾರೆ ಅಂತ, ಮಿರ್ಚಿ ಬಜ್ಜಿನ ಯಾವ ಥರ ಅಂತ ಎಲ್ರಿಗೂ ಗೊತ್ತು. ಖಾರ ಖಾರವಾಗಿ ಒಂಥರ ಮಸಾಲೆ ಮಸಾಲೆ.
Rajat Patidar.
Rajat ಪಾಟಿದಾರ್ಗೆ ನಾನು ಧಾರವಾಡ ಪೇಡನೇ ಕೊಡ್ತೀನಿ. ಏನಕ್ಕಂದರೆ ಅವರು ಲೈಕ್ ತುಂಬ ಸ್ವೀಟ್ ಆಗಿದ್ದಾರೆ. ಸೊ ಅದಕ್ಕೆ ನನ್ನ ಫಸ್ಟ್ ರಜತ್ ಪಾಟಿದಾರ್ ಹೇಳಿದ ತಕ್ಷಣ ನೆನಪಾಗಿದ್ದು ಸ್ವೀಟೇ.
Bhuvi Bhuvneshwar Kumar.
Banana. ಏನಕ್ಕಂದರೆ ಆಬ್ವಿಯಸ್ಲಿ ಗೊತ್ತಿರೋದೇ ಲೈಕ್ ಅವ್ರು ಬಾಲಲ್ಲಿ ಏನು ಮಾಡ್ತಾರೆ ಅಂತ, ಬನಾನಾ ಸ್ವಿಂಗ್ ಆಚೆ ಒಳಗಡೆ ಎಲ್ಲ ಮಾಡ್ತಾರೆ. ಸೊ
Devdutt Padikkal.
ಬರೀ ಜೋಳದ ರೊಟ್ಟಿ ಮಾತ್ರ, ಜೋಳದ ರೊಟ್ಟಿ ಅಷ್ಟೇ, ಅದ್ರ ಜೊತೆ ಏನೂ ಇಲ್ಲ. ಏನಕ್ಕಂದರೆ ಸಪ್ಪೆ ಸಪ್ಪೆ ಯಾವಾಗಲೂ ತುಂಬ ಲೇಜಿ ಆಗಿರ್ತಾನೆ ಅದಕ್ಕೆ.
Liam Livingstone.
Crispy masala dosa ಅಂತ ಹೇಳ್ತೀನಿ. ಏನಕ್ಕಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಮಸಾಲೆ ಥರ ಅವ್ರದ್ದು like different batting, bowling, fielding ಎಲ್ಲ ಇದೆ.
Dinesh Karthik DK.
Strong filter coffee. ಏನಕ್ಕಂದರೆ coffee any time like ಯಾವಾಗ ಕುಡಿಯೋಕ್ಕೂ ಓಕೆ ಇರುತ್ತೆ. DK ಬಾಯ್ ಅದೇ ಥರ ಎನಿ ಟೈಮ್ ಹೋಗಿ ಅವ್ರ ಹತ್ರ ಮಾತಾಡ್ಬೋದು.
Phil Salt.
Phil Salt ಅಂದರೆ ಈಸಿ, ಉಪ್ಪಿಗಿಂತ ಬೇರೆ ರುಚಿ ಬೇಕಾ? ಆಯ್ತಲ್ವಾ ಎಲ್ಲ ಇವಾಗ?
ಅಷ್ಟೇನಾ?
ಅಷ್ಟೇ ಸರ್.
ಸही है यार. Now delivering in 10 minutes.